DBoss ಅವರ ಬಹು ನಿರೀಕ್ಷೆಯ ಒಂದು ಸಾಂಗ್ ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಬಹಳಷ್ಟು ಚೆನ್ನಾಗಿ ರಿಲೀಸ್ ಆಗಿದೆ. ಬಹಳಷ್ಟು ಕುತೂಹಲ ಮತ್ತೆ ಎಲ್ರಿಗೂ ಕೂಡ ಇತ್ತು, ಯಾವ ರೀತಿ ಇರುತ್ತೆ ಅಂತ. ಸೂಪರ್ ಆಗಿ ಹಿಟ್ ಆಗಿದೆ. ಬಹಳಷ್ಟು ಖುಷಿಯಾಗಿದ್ದಾರೆ ಜನರಂತೂ, ಬಹಳ ಚೆನ್ನಾಗಿ ಎಂಜಾಯ್ ಕೂಡ ಮಾಡ್ತಾ ಇದ್ದಾರೆ. ಇದ್ರೆ ನೆಮ್ಮದಿಯಾಗಿರ್ಬೇಕು ಒಂದು ಸಾಂಗ್ ರಿಲೀಸ್ ಆಗಿದೆ ತಡ ಸಿಕ್ಕಾಪಟ್ಟೆ ಜನ ಕೂಡ ಎಕ್ಸೈಟೆಡ್ ಇಂದ ಕಾಯ್ತಿದ್ರಲ್ಲ, ಎಲ್ಲರೂ ಕೂಡ ವಾಚ್ ಮಾಡಿದ್ದಾರೆ ಖುಷಿಯಾಗಿ. ಬಹಳಷ್ಟು ವೈರಲ್ ಕೂಡ ಆಗ್ತದೆ ಎಲ್ಲಾ ಕಡೆ ಟ್ರೆಂಡಿಂಗ್, ಮತ್ತೆ ಎಲ್ಲ ಸ್ಟಾರ್ಸ್ಗಳು ಕೂಡ ಅದನ್ನ ಶೇರ್ ಮಾಡ್ತಾ ಇದ್ದಾರೆ. ಇವನ್ ರಚಿತಾ ರಾಮ್ ಇಂದ ಹಿಡಿದು ಯಾರ್ಯಾರು DBoss ಜೊತೆ ಆಕ್ಟ್ ಮಾಡಿದ್ರು ಎಲ್ಲ ಹೀರೋಯಿನ್ಸ್ಗಳು ಕೂಡ ಇಷ್ಟಪಟ್ಟಿದ್ದಾರೆ ಒಂದು ಸಾಂಗ್ ಅನ್ನ. ವಿಜಯಲಕ್ಷ್ಮಿ ಅವರು ಕೂಡ ಖುದ್ದು ಅದನ್ನ ಪೋಸ್ಟರ್ ಅನ್ನು ಕೂಡ ಸ್ಟೇಟಸ್ಗೆ ಹಾಕೊಂಡು ಶೇರ್ ಮಾಡಿದ್ದಾರೆ. ಸೆಲೆಬ್ರಿಟೀಸ್ಗಳು ನೋಡ್ಲಿ ಅಂತ ಕೂಡ ವಿಶಸ್ ಅನ್ನು ಕೂಡ ತಿಳಿಸಿದ್ದಾರೆ. ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ ಅಂತ ಕೂಡ ಆ, ವಿಚಾರವನ್ನು ಕೂಡ ವಿಜಯಲಕ್ಷ್ಮಿ ಅವರು ತಿಳಿಸಿದ್ದಾರೆ. DBoss ಅವರು ಜೈಲೊಳಗಡೆ ಇದ್ದಾರೆ, ಬಟ್ ಜೈಲೊಳಗಡೆ ಇದ್ರು ಕೂಡ ಕೆಲಸಗಳು ನಿಲ್ಬಾರ್ದು ಅಂತ DBoss ಅವರೇ ಒಂದು ಆ, ತೀರ್ಮಾನವನ್ನು ಕೂಡ ತೆಗೆದುಕೊಂಡು ಸಿನಿಮಾಗೆ ಯಾವುದೇ ರೀತಿ ನಷ್ಟ ಆಗಬಾರ್ದು, ಸಾಂಗ್ ಅನ್ನ ರಿಲೀಸ್ ಮಾಡಿ ಅಂತ ಕೂಡ ಅನುಮತಿಯನ್ನ ಕೊಡ್ತಾರೆ. ಅದೇ ಕಾರಣ ಸಾಂಗ್ ಇವತ್ತು ಆ ರಾಜ್ಯಾದ್ಯಂತ ಅಲ್ಲ, ಇಡೀ ಕಂಪ್ಲೀಟ್ ದೇಶದಾದ್ಯಂತ ಎಲ್ಲರೂ ಕೂಡ ನೋಡ್ಬೋದು. ಯೂಟ್ಯೂಬ್ನಲ್ಲಿ ರಿಲೀಸ್ ಆಗಿದೆ. ಆ, ಬಹಳಷ್ಟು ಚೆನ್ನಾಗಿದೆ, ಬಹಳಷ್ಟು ಚೆನ್ನಾಗಿ ಮಾಡಿದ್ದಾರೆ ಈ ಒಂದು ಸಾಂಗ್ ಅನ್ನ. ಸಾಂಗ್ ಆಡಿರುವಂತದ್ದು ಅನಿರುದ್ಧ್ ಅವರು, ಅವರು ಕೂಡ ಚೆನ್ನಾಗಿ ಆಡಿದ್ದಾರೆ. ಮೇಕಿಂಗ್ ಆಗಿರ್ಬೋದು, ವಿಜುವಲ್ಸ್ ಆಗಿರ್ಬೋದು, ಬೀಟ್ ಎಲ್ಲವೂ ಕೂಡ ಚೆನ್ನಾಗಿ ಮೂಡಿ ಬಂದಿದ್ದು ಅಭಿಮಾನಿಗಳು ತುಂಬಾನೇ ಇಷ್ಟಪಡ್ತಾ ಇದ್ದಾರೆ ಈ ಒಂದು ಅದ್ಭುತವಾದಂತಹ ಸಾಂಗ್ ಅನ್ನ.